ಕಾಳಿಂದಿಗೆ ಮನೆಗೆ ಮನೆಯೇ ಗಿರ್ರೆಂದು ತಿರುಗಿದಂತಾಯಿತು. ಕಣ್ಣು ಕತ್ತಲೆ ಬಂದಿತು. ಅಲ್ಲಿಯೇ ಗೋಡೆಗೊರಗಿ ನಿಂತಳು. ಮುಂದೆ ಇದ್ದ ಸೂಜಿ ಅವಳನ್ನು ಕಾಣಲಿಲ್ಲ. ಹೇಳುತ್ತಲೇ ಇದ್ದಳು. ಕೋಣೆ ಹೊಕ್ಕವಳು, ಮೌಳಿ ನಿನ್ನ ಬಗೆಗೆಲ್ಲ ಹೇಳಿದ್ದಾನೆ. ಅವನ ಚಿಕ್ಕಮ್ಮನ ಮಗಳೆಂತಲೂ ಅಮೇರಿಕ ನೋಡಬೇಕು ಅಂತ ಬಹಳ ಇಷ್ಟಪಟ್ಟೆಯಂತೆ. ಅದಕ್ಕೆ ಬರ ಹೇಳಿದ್ದೇನೆ ಅಂತಲೂ ನಿನ್ನನ್ನು ಅಮೇರಿಕ ಸುತ್ತಿಸೋ ಜವಾಬ್ದಾರಿ ನನಗೂ ಕ್ರಿಸ್ಟಿಗೂ ಸೇರಿದ್ದು ಅಂತಲೂ ಹೇಳಿಬಿಟ್ಟಿದ್ದಾನೆ. ಕಾಳಿಂದಿಯಿಂದ ಸದ್ದೇ ಬರಲಿಲ್ಲವಾಗಿ ಹತ್ತಿರ ಬಂದಳು ಸೂಜಿ. ಓ, ಏನಾಯ್ತು, ಒಂಥರ ಇದ್ದಿ? ಕಾತರದಿಂದ ಕೇಳಿದಳು. ಏನಿಲ್ಲ, ತಲೆ ಸುತ್ತಿದ ಹಾಗಾಗ್ತಿದೆ, ನಾನು ಸ್ವಲ್ಪ ಮಲಗ್ತೀನಿ. ಬಾಬಾ, ದೂರದ ಏರ್ ಪ್ರಯಾಣ ಮಾಡಿದ್ರೆ ಕೆಲವೊಮ್ಮೆ ಹಾಗೇನೆ, ಮಲಗು ಬಾ ಎಂದು ಕೋಣೆಯ ಮಂಚಕ್ಕೆ ಕರೆದೊಯ್ದು ಮಲಗಿಸಿ ಕಾಫಿ ಏನಾದರೂ ತರ್ತೇನೆ ಎಂದು ದಡಬಡ ಹೊರಟಳು. ಬೇಡಿ ಬೇಡಿ, ಏನೂ ತರಬೇಡಿ, ಮಲಗಿದ್ರೆ ಸರಿ ಹೋಗುತ್ತೆ ಎಂದು ತಡೆದಳು. ಅವಳ ಮನ ಬುದ್ಧಿಗಳು ಕೆಲಸವೇ ಮಾಡದೆ ತಟಸ್ಥವಾದವು. ಕನಸುಗಳೆಲ್ಲ ಚಕನಾಚೂರಾಗಿದ್ದವು. ಹೃದಯ ಮಾತ್ರ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಏಕೆ ಹೀಗಾಯಿತು? ಈಗ ನಾನೇನು ಮಾಡಬೇಕು? ಒಂದೂ ತೋಚದು. ಅವಳ ತಲ್ಲಣ ವರ್ಣಿಸಲಸದಳ. ಸುಮ್ಮನೆ ಬಿದ್ದುಕೊಂಡಿದ್ದಳು. ಮೌಳಿ ಬಂದಂತಾಯಿತು. ಕಾಳಿಂದಿಯಲ್ಲಿ ಎಂದು ಕೇಳಿದಂತಾಯಿತು. ಆಯಾಸವಾಗಿರಬೇಕು, ಮಲಗಿದ್ದಾಳೆ. ಸೂಜಿ ಉತ್ತರಿಸಿದ್ದು ಕೇಳಿಸಿತ್ತು. ಚಟ್ಟನೇ ಎಚ್ಚೆತ್ತುಕೊಂಡಳು. ಅವನೆದುರಿಗೆ ಇನ್ನು ತನಗೆಂತಹ ಆಯಾಸ ಎಂದು ಸರ್ರನೇ ಎದ್ದಳು. ಅವನಿಗೆದುರಾಗಿ ಬಂದು, ನನಗೇನೂ ಆಗಿಲ್ಲ, ನಡೆಯಿರಿ, ನಿಮ್ಮ ಮನೆಗೆ ಹೋಗೋಣ ಎಂದಳು. ಅವಳು ನಿಮ್ಮ ಎಂದು ಒತ್ತಿ ಹೇಳಿದುದು ಅವನಿಗೆ ಬಾರಿಸಿದಂತಾಯಿತು. ಸೂಜಿಗೆಲ್ಲ ಹೇಳಿದ್ದಾಳೆ ಎಂದು ವಿದಿತವಾಯಿತು. ಎರಡನೇ ಮಾತಿಲ್ಲದೆ ಲಗೇಜು ಹೊತ್ತು ಹೊರಟ. ಸೂಜಿಗೆ thanks ಹೇಳಲು ಮರೆಯಲಿಲ್ಲ. ಅಲ್ಲೆಲ್ಲ ಊಟ ತಿಂಡಿಗಳನ್ನಾದರೂ ಮರೆತಾರು. ಕೂತರೆ ನಿಂತರೆ thanks ಹೇಳುವುದನ್ನು ಮಾತ್ರ ಮರೆಯುವುದಿಲ್ಲ. 10 ನಿಮಿಷದಲ್ಲಿ ಅವನ ಮನೆ ಸೇರಿದ್ದರು. ಇಬ್ಬರ ನಡುವೆ ಒಂದು ಚಕಾರವೂ ವಿನಿಮಯವಾಗಲಿಲ್ಲ. ಕಾರು ನಿಂತು ಸಾಮಾನ್ಯೆಲ್ಲ ಹಿಡಿದು ಮನೆಯ ಮುಂದೆ ತಂದಿಟ್ಟು ಬೀಗ ತೆಗೆದು ಮನೆ ಹೊಕ್ಕಾಗ ಮನೆಯ ಅಂದ ಚಂದ ನೋಡುವ ವ್ಯವಧಾನ ಇರಲಿಲ್ಲ ಕಾಳಿಂದಿಗೆ. ತನ್ನ ಒಂದು ಸುಟ್ಕೇಸ್ ಹಿಡಿದು ಎದುರಿಗೆ ಕಂಡ ಒಂದು ಕೋಣೆಗೆ ನುಗ್ಗಿ ಬಾಗಿಲು ಮುಚ್ಚಿಕೊಂಡಳು. ದುಃಖ, ಕ್ರೋಧ, ರೋಷ ಒಟ್ಟಿಗೆ ನುಗ್ಗಿ ಬಂದಿತು. ಸ್ವಲ್ಪ ಸಮಯ ಕುಳಿತು ರೋಧಿಸಿದಳು. ನಂತರ ಎದ್ದು ಅಲ್ಲಿಯೇ ಇದ್ದ ಬಾತ್ರೂಮಿನಲ್ಲಿ ಮುಖ ತೊಳೆದು ಬಟ್ಟೆ ಬದಲಾಯಿಸಿಕೊಂಡಳು. ಇನ್ನು ಸ್ನಾನ, ತಿಂಡಿ, ತೀರ್ಥ ಇಂದು ಮೌಳಿಯೊಂದಿಗೆ ಏನಾದರೊಂದು ತೀರ್ಮಾನವಾದ ಮೇಲೆಯೇ ಎಂದು ನಿರ್ಧರಿಸಿ ಹೊರಗಡೆ ಬಂದಳು. ಇಂದು ಮೌಳಿ ಕಾಣಲಿಲ್ಲ ಅಲ್ಲಿ. ಮೆಲ್ಲಗೆ ಮತ್ತೊಂದು ಕೋಣೆಯ ಬಾಗಿಲು ದೂಡಿದಳು. ಅದು ಅವನ ಕೋಣೆ. ಅವನು ಶೂ ಮಾತ್ರ ಕಳಚಿ ಎಸೆದು ಬಂದಿದ್ದ ಉಡುಪಿನಲ್ಲೇ ಮಂಚದ ಮೇಲೆ ಹಾಸಿಗೆಯಲ್ಲಿ ಕಣ್ಣು ಮುಚ್ಚಿ ಮಲಗಿದ್ದ. ಏನೋ ಮೌಳಿ, ಸುಮ್ಮನೆ ಮಲಗಿಬಿಟ್ಟೆ. ಕಾಫಿ ಪುಡಿ ಸಕ್ಕರೆ ಎಲ್ಲಿದೆಯೋ ತೋರಿಸು ಬಾರೋ, ಕಾಫಿ ಮಾಡ್ತೀನಿ ಎಂದಳು ಗಟ್ಟಿಯಾಗಿ. ಅವಳ ದನಿಗೆ, ಆ ದನಿಯ ಧೋರಣೆಗೆ ಬೆಚ್ಚಿ ಬಿದ್ದು ಕಣ್ಣು ತೆರೆದ. ಯಾಕೆ ಬೆಚ್ಚಿ ಬೀಳ್ತಿ? ನಾನು ನಿನ್ನ ಚಿಕ್ಕಮ್ಮನ ಮಗಳಲ್ವಾ? ನಿನ್ನನ್ನ ಹೀಗೇ ಏಕವಚನದಲ್ಲಿ ಬಿಡು ಬಿಸಾಗಿ ಮಾತಾಡ್ಸೋ ಹಕ್ಕಿಲ್ವ ನನಗೆ ಎಂದಳು. ಅವನು ಎದ್ದು ಕುಳಿತುಕೊಳ್ಳುತ್ತಾ, ಕಾಳಿಂದಿ, ನೀನು ನನ್ನ ಹೆಸರು ಉಚ್ಚರಿಸಬೇಡ, you scoundrel. ನನ್ನ ಹೆಸರು ಹಿಡಿದುಕೋಗೋ ಯೋಗ್ಯತೆನೂ ನಿನಗಿಲ್ಲ. Don't utter my name. ಬರಲಿ ನಿನ್ನ ಆ ಕ್ರಿಸ್ಟಿ, ಅವಳ ಎದುರಿಗೆ ನಿನ್ನ ಯೋಗ್ಯತೆ ಜಾಲಾಡಿ ಬಿಡ್ತೀನಿ. ಒಂದ್ ವೇಳೆ ನೀವಿಬ್ಬರೂ ಸೇರಿಕೊಂಡೇ ಹೀಗೆ ಮಾಡಿ ನನ್ನನ್ನು ನಿಮ್ಮ ಪರಿಚಾರಿಕೆಗೆ ಅಂತ ಕರೆಸಿಕೊಂಡಿದ್ರೆ ನಿಮ್ಮಿಬ್ಬರನ್ನು ಕೊಲೆ ಮಾಡಿ ಜೈಲಿಗೆ ಹೋಗ್ತೀನಿ. ಹ್ಞೂ ಕಣೋ, ಜೈಲಿಗೆ ಹೋಗ್ತೀನಿ. ಅಥವಾ ಅವಳಿಗೆ ಏನೂ ಗೊತ್ತಿಲ್ಲದೆ ನೀನೇ ಹೀಗೆ ನಾಟಕ ಆಡಿದ್ದೆ ಅಂದರೆ ನಿನ್ನ ಜನ್ಮ ಹರಾಜು ಹಾಕ್ಬಿಡ್ತೀನಿ ಅವಳ ಎದುರಿಗೆ ಎಂದು ಅಬ್ಬರಿಸಿ ಕೂಗಿದಳು. ಮೈಯೆಲ್ಲ ನಡುಗುತ್ತಿತ್ತು. ಕಣ್ಣುಗಳು ಮುಂಚೆ ಅತ್ತಿದ್ದರಿಂದಲೂ ಈಗಿನ ರೋಷದಿಂದಲೂ ಕೆಂಪಾಗಿ ಕೆಂಡ ಉಗುಳುತ್ತಿದ್ದುವು. ಮುಖ ಕೆಂಪಗೆ ಸುಡುತ್ತಿತ್ತು. ನನ್ನ ಮಾತು ಸ್ವಲ್ಪ ಕೇಳಿ ತೊದಲಿದ ಮೌಳಿ. ನಿಮ್ಮ ಮಾತು ಕೇಳಬೇಕಂತಾನೆ ಅಲ್ವೇನ್ರಿ? ನಿಮ್ಮ ಬಾಳಿನೊಂದಿಗೆ ನನ್ನ ಬಾಳು ಬೆಸೆಯಬೇಕು ಅಂತಾನೆ ಅಲ್ವೇನ್ರಿ? ನನ್ನನ್ನು ಪ್ರೀತಿಸುವವರನ್ನೆಲ್ಲ ಬಿಟ್ಟು ಇಷ್ಟು ದೂರ ನಿಮ್ಮನ್ನು ನಂಬಿ ಬಂದಿದ್ದೆವು. ಹೀಗೇಗೆ ಮಾಡಿದಿರಿ ಇಂದು ಮೌಳಿ, ಹೀಗೇಗೆ ಮಾಡಿದರೆ ಹೇಳಿ ಎಂದು ಅಳುತ್ತಾ ನೆಲಕ್ಕೆ ಕುಸಿದು ಬಿಟ್ಟಳು. ಅವಳ ಶಕ್ತಿಯೆಲ್ಲ ಮೊದಲ ಆರ್ಭಟದಲ್ಲೇ ವ್ಯಯವಾಗಿ ಬಿಟ್ಟಿತ್ತು. ನಿಲ್ಲಲೂ ಸಹ ಶಕ್ತಿಯಿಲ್ಲದೆ ಭೂಶಾಯಿಯಾದಳು. ಅವನು ಓಡಿ ಹೋಗಿ ಒಂದು ಲೋಟ ನೀರು ತಂದ. ಅವಳನ್ನೆಬ್ಬಿಸಲು ಹೋದ. ಅವನ ಕೈ ತಳ್ಳಿಬಿಟ್ಟಳು. ನೀರನ್ನೂ ಕುಡಿಯಲಿಲ್ಲ. ಒಂದರೆಗಳಿಗೆಯಲ್ಲೇ ಚೈತನ್ಯ ಕೂಡಿಸಿಕೊಂಡಳು. ತಾನೇಕೆ ಹೀಗೆ ಹೀನಾಯವಾಗಿ ಕುಸಿದಳು ಈ ಅಧಮನ ಎದುರಿಗೆ ಎಂದು ತನ್ನನ್ನೇ ಬೈದುಕೊಳ್ಳುತ್ತಾ ತಾನೇ ಎದ್ದು ಅಲ್ಲಿದ್ದ ಒಂದು ಕುರ್ಚಿಯಲ್ಲಿ ಕುಳಿತಳು. ಹಸಿವಿನಿಂದ ಉದ್ವಿಗ್ನತೆಯಿಂದ ಕಿವಿಗಳು ಮುಚ್ಚಿ ಹೋಗಿ ಗುಯ್ ಎನ್ನುತ್ತಿದ್ದವು. ತಲೆ ಹಿಡಿದು ಕುಳಿತು ಬಿಟ್ಟಳು. ಇಂದು ಮೌಳಿ ಅಪರಾಧಿಯಂತೆ ಎದೆಯ ಮೇಲೆ ಕೈಕಟ್ಟಿ ಅವಳ ಎದುರಿಗೆ ನಿಂತಿದ್ದ.
ನಾನು ಹೇಡಿ, ಪರಮ ಹೇಡಿ, ದುರ್ಬಲ, ಅತ್ಯಂತ ದುರ್ಬಲ. ನಾಲ್ಕಾರು ಮಕ್ಕಳನ್ನು ಕಳೆದುಕೊಂಡ ಅಮ್ಮ ಅಪ್ಪನಿಗೆ ಉಳಿದವನು ನಾನೊಬ್ಬನೇ. ಅವರು ನನ್ನನ್ನು ಅತಿಯಾಗಿ ಪ್ರೀತಿಸಿ ಜೋಪಾನ ಮಾಡಿಬಿಟ್ಟರು. ನನಗೆ ಸ್ವಂತತನವೆಂಬುವುದೇ ತಿಳಿಯದಾಗಿತ್ತು. ಸ್ವಂತವಾಗಿ ಮಾಡುವ ಯಾವ ಸಾಹಸವೂ ನನಗೆ ಉಳಿದಿಲ್ಲ. ಹೇಗೇ ಹೇಗೋ ಅಮೇರಿಕಾಕ್ಕೆ ಬಂದೆ. ಇಲ್ಲೂ ಕೆಲವೇ ದಿನಗಳಲ್ಲಿ ಕ್ರಿಸ್ಟಿಯ ಮೇಲೆ ಅವಲಂಬಿಸಿಬಿಟ್ಟೆ. ಅವಲಂಬನದ ಒತ್ತಡದಿಂದ ಮದುವೆಯಾಗಬೇಕಾಯಿತು ಎಂದು ನುಂಗಿದ. ಮುಂದೆ ಶಬ್ದಗಳು ಹೊರಡಲಿಲ್ಲ. ನೀವು ಅವಳನ್ನು ಮದುವೆಯಾದುದರಲ್ಲಿ ಯಾರೂ ದೋಷ ಕಾಣುವುದಿಲ್ಲ. ಆದರೆ ಹೀಗೆ ಇದ್ದು ನೀವು ಬಂದು ನನ್ನನ್ನು ಮದುವೆಯಾದದ್ದು ಯಾಕೆ? ನಾನು ನಿಮಗೆ ಪರಿಚಿತಳೂ ಸಹ ಅಲ್ಲ. ಏತಕ್ಕಾಗಿಯೋ ಸೇಡು ತೀರಿಸಿಕೊಳ್ಳುತ್ತೀರಿ ಎಂದುಕೊಳ್ಳಲು ನಾನು ನಿಮಗೆ ಏನು ಅನ್ಯಾಯ ಮಾಡಿದೆ ಎಂದು ನೀವು ಹೀಗೆ ಮಾಡಿದಿರಿ? ಈ ಮದುವೆಯ ಲಾಂಛನ ನನಗೇಕೆ ಬೇಕಿತ್ತು? ನಿಮ್ಮ ಹೆಂಡತಿಯಾಗಿಯೂ ಹೆಂಡತಿಯಲ್ಲದ ಜೀವನ ನಡೆಸುವ ಉಡುಗೊರೆ ಏಕೆ ಕೊಡುತ್ತಿದ್ದೀರಿ? ಕ್ರಿಸ್ಟಿಯ ಬಗೆಗೆ ಅಮ್ಮ ಅಪ್ಪನಿಗೆ ಹೇಳುವ ಧೈರ್ಯ ಬರದೆ ಈ 2 ವರ್ಷಗಳು ಕಳೆದೆ. ಮದುವೆ ಆಗುವಂತ ಅವರೆಂದಾಗಲೆಲ್ಲ ನೆಪ ಹೇಳಿ ತಪ್ಪಿಸಿಕೊಂಡು ಓಡಿ ಬರ್ತಿದ್ದೆ. ಇತ್ತ ಕ್ರಿಸ್ಟಿಗೂ ಅಮ್ಮ ಅಪ್ಪನ ಬಗ್ಗೆ ಹೇಳೋ ಎದೆಗಾರಿಕೆ ಇಲ್ಲ ನನ್ನಲ್ಲಿ. ಈ ಸಲ ಒಂದು ಮಾರ್ಗಕ್ಕಾಗಿ ಹಾತೊರೆದೆ. ನಿಮ್ಮನ್ನು ಭೇಟಿಯಾದಾಗ ನಿಮ್ಮ ಸಹಾಯದಿಂದಲೇ ಅವರಿಗೆ ತಿಳಿಸಬೇಕೆಂದುಕೊಂಡೆ. ಪ್ರತಿ ಘಟ್ಟದಲ್ಲೂ ನಿಮ್ಮನ್ನು ಒಂಟಿಯಾಗಿ ಸಂಧಿಸಲು ಆಗಲೇ ಇಲ್ಲ. ಆದದ್ದು ಆಗಲಿ ಎಂದು ನನ್ನ ದುರ್ಬಲ ಹೃದಯಾನ ಘಟನೆಗಳಿಗೆ ಒಡ್ಡಿದೆ. ಅದು ಈ ಘಟ್ಟಕ್ಕೆ ಬಂದು ಮುಟ್ಟಿದೆ. ಈಗ ತೀರ್ಮಾನ ನಿಮ್ಮದು. ನೀವು ಏನು ಮಾಡು ಎಂದರೆ ಹಾಗೇ ಮಾಡುತ್ತೇನೆ. ಅವನ ಮಾತು ಕೇಳಿ ಅವಳಿಗೆ ಅಸಹ್ಯವಾಯಿತು. ಎಂತಹ ಗಂಡಸು ಇವನು ಎಂದು ತಿರಸ್ಕಾರವಾಯಿತು. ತೀರ್ಮಾನ? ಕೋಟೆ ಕೊಳ್ಳೆ ಹೋದ ಮೇಲೆ ದಿಡ್ಡಿ ಬಾಗಿಲು ಹಾಕುವ ಸಮಾಚಾರ. ತಾನು ಈಗ ಏನು ತಾನೇ ಮಾಡಬಹುದು? ಕ್ರಿಸ್ಟಿಗೆ ಡೈವೋರ್ಸ್ ಕೊಡು ಎನ್ನಬಹುದು. ಆದರೆ ಅಂತಹ ಇಂದು ಮೌಳಿ ತನಗೆ ಬೇಕೇ? ಬೇಡ, ಖಂಡಿತ ಬೇಡ. ಎಂತಹ ಮಗ, ಎಂತಹ ಪತಿ, ಭಾರತೀಯ ಅಂತ ನಂಬೋದಕ್ಕೆ ನನಗೆ ಕಷ್ಟವಾಗ್ತಿದೆ. ಪಿತೃಪ್ರೇಮ, ಭಾತೃಪ್ರೇಮ, ಏಕಪತ್ನಿವ್ರತ ಮುಂತಾದ ತತ್ವಗಳನ್ನು ಅಳವಡಿಸಿಕೊಂಡಿರುವ ನಮ್ಮ ಭಾರತೀಯ ಸಂಸ್ಕೃತಿಯ ಕಡೆಗೆ ಇಡೀ ಜಗತ್ತೇ ನೋಡ್ತಿರುವಾಗ ನೀವು ಒಬ್ಬಳನ್ನ ಇಲ್ಲಿ ಮದುವೆಯಾಗಿ ಒಬ್ಬಳಿಗೆ ಅಲ್ಲಿ ತಾಳಿ ಕಟ್ಟಿ ಮುಂದೆ ಏನು ಮಾಡುತ್ತೀರೋ ಬಲ್ಲವರು ಯಾರು? ನಿಮ್ಮ ಈ ಕೃತ್ಯಕ್ಕೆ ನಿಮ್ಮನ್ನು ಯಾರೂ ಕ್ಷಮಿಸಲ್ಲ ಇಂದು ಮೌಳಿ. ನಿಮ್ಮನ್ನ ನೀವೇ ಕ್ಷಮಿಸೋದಿಲ್ಲ.
ಕ್ರಮೇಣ ನಿಮ್ಮ ಅಂತಃಸಾಕ್ಷಿಯೇ ನಿಮ್ಮನ್ನ ದಹಿಸಿಬಿಡುತ್ತದೆ ಎಂದು ಮೌಳಿಗೆ ಅವಳ ಮಾತುಗಳು ಒಬ್ಬ ಸತಿಮಣಿಯ ಶಾಪದಂತೆ ಭಾಸವಾಯಿತು. ನಿಸ್ತೇಜನಾದ. ಕಾಳಿಂದಿಯೇ, ಸ್ವಲ್ಪ ತಡೆದು ನನ್ನ ತೀರ್ಮಾನ ಕೇಳಿದಿರಿ. ಕೇಳಿ ಆ ತೀರ್ಮಾನ. ಇನ್ನು ನಿಮ್ಮ ಜೊತೆಯಲ್ಲಿ ಬಾಳ್ವೆ ಮಾಡಬೇಕೆಂಬ ಇಚ್ಛೆ ನನಗೆ ಎಳ್ಳಷ್ಟೂ ಇಲ್ಲ. ಹಾಗೆಯೇ ನಿಮ್ಮ ಬಾಳ್ವೆಯಲ್ಲಿ ಕಿಚ್ಚು ಹಚ್ಚುವ ಇಚ್ಛೆಯೂ ನನಗಿಲ್ಲ. ಹೇಗೆ ಬಂದೆನೋ ಹಾಗೆಯೇ ಹಿಂತಿರುಗುತ್ತೇನೆ. ನನಗೆ ನಾಳೆಯೇ ಭಾರತಕ್ಕೆ ಹಿಂತಿರುಗಲು ಟಿಕೆಟಿಗೆ ಏರ್ಪಾಡು ಮಾಡಿ ಅಷ್ಟೇ. ನಿಮ್ಮಲ್ಲೇ ಜೀವ ಇಟ್ಟುಕೊಂಡಿರೋ ಆ ನತಭಾಗ್ಯ ಹಿರಿಯರಿಗೆ, ಈ ಅನಿಷ್ಟ ಮಗನನ್ನು ಹೆತ್ತ ಆ ಕರುಳುಗಳಿಗೆ ನಾನೇಯಾದರೂ ಮಗನಾಗಿ ನಿಲ್ಲಬೇಕು ಎಂದು ದಡಾರನೆ ಎದ್ದು ತಾನಿದ್ದ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಸಮಯ ಸರಿದುದೇ ತಿಳಿಯಲಿಲ್ಲ. ಸಂಜೆಯಾಗಿತ್ತು. ಕಾಳಿಂದಿ ಸುಮ್ಮನೆ ಬಿದ್ದುಕೊಂಡೇ ಇದ್ದಳು. ಕ್ರಿಸ್ಟಿ ಕೆಲಸದಿಂದ ಹಿಂತಿರುಗಿದವಳು ಸುಮ್ಮನೆ ಸೂರು ನೋಡುತ್ತಾ ಅಚಲವಾಗಿ ಮಲಗಿದ್ದ ಗಂಡನ ಬಳಿಗೆ ಬಂದಳು. ಮನೆಯ ನಿಶಬ್ದ, ಗಂಡನ ನಿರವತೆಯಿಂದ ಅವನ ಕಸಿನ್ ಬರದೆ ಅವನು ಬಹಳ ನಿರಾಶನಾಗಿದ್ದಾನೆಂದು ಬಗೆದಳು. ಬರಲಿಲ್ಲವೇ ನಿನ್ನ ಕಸಿನ್ ಎಂದಳು. ಬಂದಿದ್ದಾಳೆ, ಆಯಾಸವಾಗಿರಬೇಕು, ಮಲಗಿದ್ದಾಳೆ, ಮೊದಲು ಅವಳನ್ನು ಗಮನಿಸು ಎಂದು ಅವಳ ಮುಂದಿನ ಮಾತುಗಳಿಗೆ ತಡೆ ಹಾಕಿ ಸಾಗ ಹಾಕಿದ. ಕ್ರಿಸ್ಟಿ ಕಾಳಿಂದಿಗೆ ಹತ್ತಿರವಾಗಿ ಬಂದಳು. ಬಂದು ಪ್ರೀತಿಯಿಂದ ಆಲಂಗಿಸಿಕೊಂಡಳು. ಇನ್ನೆರಡು ತಿಂಗಳು ನೀನು ನನ್ನ ಗೆಳತಿ ಎಂದಳು. ರಜಾ ಹಾಕ್ತೀನಿ, ಹಾಯಾಗಿ ಸುತ್ತಾಡೋಣ ಅಂದಳು. ಮೌಳಿ ಬರಲೀ ಬಿಡಲಿ, ನಾನು, ನೀನು, ಸೂಜಿ ಇನ್ನು ಅಮೇರಿಕವೆಲ್ಲ ನಮ್ಮದೇ ಎಂದಳು. ಅವಳ ಮಾತು, ನಡತೆ, ಪ್ರೀತಿ ಕಾಳಿಂದಿಗೆ ಇಷ್ಟವಾಯಿತು. ಗಂಡನ ಚಿಕ್ಕಮ್ಮನ ಮಗಳು ತನಗೂ ಕಸಿನ್ನೆ ಎಂದು ಆರೋಪಿಸಿದಳು ಕ್ರಿಸ್ಟಿ. ಅವಳಿಗೆ ನಿಜ ತಿಳಿದರೆ ಅವಳು ಹೇಗೆ ವರ್ತಿಸಬಹುದು ಎಂದು ಆಲೋಚಿಸಿದಳು ಕಾಳಿಂದಿ. ಮತ್ಸರದಿಂದ ಕುದಿಯಬೇಕಿದ್ದ ಕಾಳಿಂದಿಗೆ ತಪ್ಪೇ ಇಲ್ಲದ ಕ್ರಿಸ್ಟಿಯ ಬಗೆಗೆ ಅಸೂಹೆಯಾಗಲಿಲ್ಲ. ಆದರೂ ಆ ಒಂದು ರಾತ್ರಿ ಅವರ ಮನೆಯಲ್ಲಿ ಕಳೆಯುವುದೇ ವಿಶ್ವ ಸಾಹಸವಾಯಿತು. ಗಂಡನೆನ್ನುವವನು ಅದೇ ಮನೆಯ ಮತ್ತೊಂದು ಕೋಣೆಯಲ್ಲಿ ಮತ್ತೊಂದು ಹೆಣ್ಣಿನ ತೆಕ್ಕೆಯಲ್ಲಿ ಮಲಗಿರುವುದನ್ನು ಸಹಿಸಿಕೊಳ್ಳಬೇಕೆಂದರೆ ಬೇಕಾಗುವ ಮನೋದಾರ್ಢ್ಯ ಕಾಳಿಂದಿಗೆ ಲಭ್ಯವಾಗಲಿಲ್ಲ. ಎಷ್ಟೇ ಆಗಲಿ ಅವನು ತನಗೆ ಬೇಡ ಎಂದು ಮನವನ್ನು ಸಂತೈಸಿಕೊಂಡರೂ ತಾನು ಅವನ ಹೆಂಡತಿ ಎನ್ನುವ ಸತ್ಯ ಚುಚ್ಚಿ ಚುಚ್ಚಿ ನೋಯಿಸುತ್ತಿತ್ತು. ಉಪಾಯವಾಗಿ ಸೂಜಿ ತನ್ನನ್ನು ಅವಳ ಮನೆಗೆ ಆಹ್ವಾನಿಸುವಂತೆ ಮಾಡಿ ಸೂಜಿಯ ಮನೆಗೆ ಬದಲಾಯಿಸಿಕೊಂಡಳು. ಅಕ್ಕ ತಂಗಿಯರಿಬ್ಬರು ಒಳ್ಳೆಯ ಮನಸ್ಸಿನವರು. ಮೌಳಿ ಅವರನ್ನು ಕತ್ತಲಲ್ಲಿ ಇಟ್ಟಿದ್ದನೆನ್ನಬಹುದು. ಅವರಿಗೆ ತನ್ನ ತಾಯಿ ತಂದೆಯರ ಒಳ್ಳೆಯತನದ ಬಗ್ಗೆ ಸುಳಿವು ಕೊಟ್ಟಿರಲಿಲ್ಲ. ಅವನು ಕ್ರಿಸ್ಟಿಯನ್ನು ಮದುವೆಯಾಗಿದ್ದಾನೆಂದು ಮೊದಲು ಕೋಪಗೊಂಡರು, ನೊಂದುಕೊಂಡರು. ಅವನಲ್ಲೇ ಜೀವ ಇಟ್ಟ ಅವರು ಈ ಮದುವೆ ಒಪ್ಪಿಕೊಳ್ಳುವ ವಿಶಾಲ ಮನೋಭಾವದವರಾಗಿ ಕಂಡಿದ್ದರು.
ಆದರೆ ಮೌಳಿ ಅಲ್ಲೂ ಎಡವಿದ್ದ. ಅವರಿಗೆ ತಿಳಿ ಹೇಳಲು ಹಿಂದೇಟು ಹಾಕಿದ್ದ. ಸೂಸಿಯ ಮನೆಯಲ್ಲಿ ಸೂಸಿಯೊಂದಿಗೆ ಅನ್ಯೋನ್ಯತೆ ಬೆಳೆದಂತೆ ಒಮ್ಮೊಮ್ಮೆ ಸೂಸಿಗೆ ನಿಜ ಹೇಳಿಬಿಡಲೇ ಎಂದುಕೊಳ್ಳುವಳು. ಆದರೆ ಅದರಿಂದ ಆಗುವ ಪ್ರಯೋಜನವಾದರೂ ಏನು? ಮೌಳಿ ಅವರ ದೃಷ್ಟಿಯಲ್ಲಿ ಕೆಳಗೆ ಬೀಳುತ್ತಾನೆ. ಕ್ರಿಸ್ಟಿ ಅವನಿಂದ ದೂರವೂ ಆಗಿಬಿಡಬಹುದು. ಅದರಿಂದ ತಾನೇನು ಸಾಧಿಸಿದ ಹಾಗಾಯಿತು? ಅವನೇನು ತನಗೆ ಬೇಕಿಲ್ಲವಲ್ಲ. ಈಗ ಅವರಾದರೂ ಸಂತೋಷವಾಗಿದ್ದಾರೆ, ಅದಕ್ಕೆ ಕಲ್ಲು ಹಾಕಬೇಕೇ? ಅವನು ನೀಚನಾದರೆ ತಾನೂ ನೀಚತನಕ್ಕೆ ಇಳಿಯಬೇಕೇ? ಅವನ ಚಿಕ್ಕಮ್ಮನ ಮಗಳಾಗಿಯೇ ಉಳಿಯಲು ನಿರ್ಧರಿಸಿ ಪೂರ್ಣವಾಗಿ ಒಂದು ತಿಂಗಳ ಇದ್ದು ಹೋಗುವುದೆಂದು ನಿರ್ಧಾರ ಮಾಡಿದಳು. ಅವರೊಂದಿಗೆ ಎಲ್ಲ ದರ್ಶನೀಯ ಸ್ಥಳ ಸುತ್ತಿದರೂ ಪೂರ್ಣ ಮನಸ್ಸಿನಿಂದ ನೋಡುತ್ತಿರಲಿಲ್ಲ. ತನಗಾಗಿ ಯಾರು ಖರ್ಚು ಮಾಡುತ್ತಿದ್ದರೆಂದು ತಿಳಿದುಕೊಳ್ಳಲಿಲ್ಲ. ತನ್ನ ಬದುಕಿನೊಂದಿಗೆ ಆಟವಾಡಿದ ಇಂದು ಮೌಳಿ ತನ್ನ ಮದುವೆಯಿಂದ ತನ್ನ ಕುಟುಂಬಕ್ಕೆ ಆಗದ ವೆಚ್ಚ ಉಂಟು ಮಾಡಿದ ಅವನು ತನಗಾಗಿ ಖರ್ಚು ಮಾಡಲಿ ಎಂದು ಸೆಟೆದುಕೊಂಡಳು. ಬಲವಂತಪಡಿಸಿ ಸೂಸಿಯ ಮೂಲಕ ಭಾರತಕ್ಕೆ ಟಿಕೆಟು ತರಿಸಿದಳು. ಇಷ್ಟು ಬೇಗ ಏಕೆ ಎಂಬ ಅಸಮಾಧಾನ ಪ್ರಶ್ನೆ ಮೂವರಿಂದಲೂ ಎದ್ದಿತು. ತಾನು ಅನೇಕ ಉದ್ಯೋಗಗಳಿಗೆ ಅಪ್ಲಿಕೇಶನ್ ಹಾಕಿರುವುದರಿಂದ ಇಂಟರ್ವ್ಯೂಗಳು ಬರಬಹುದು, ಅದಕ್ಕೆ ಸಿದ್ಧವಾಗಬೇಕು ಎಂದು ಹೇಳಿದುದನ್ನು ಆ ಅಕ್ಕ ತಂಗಿಯರು ನಂಬಿದರು. ಮೌಳಿಗೆ ನಿಜ ಗೊತ್ತಲ್ಲ. ಹೊರಡುವ ದಿನ ಮಾತ್ರ ಇಂದು ಮೌಳಿ ಕಾಳಿಂದಿಯೊಂದಿಗೆ ಏಕಾಂತವಾಗಿ ಇರಬಯಸಿ ಬಲವಂತವಾಗಿ ಅವಳನ್ನು ಅಂದು ತನ್ನ ಮನೆಗೆ ಕರೆಸಿಕೊಂಡ. ಸೂಜಿ ಗುಡ್ ಬೈ ಹೇಳಿ ಉಡುಗೊರೆ ಕೊಟ್ಟು ಕಳುಹಿಸಿಕೊಟ್ಟಳು. ಕ್ರಿಸ್ಟಿಯನ್ನು ಉಪಾಯವಾಗಿ ಆಫೀಸಿಗೆ ಹೋಗುವಂತೆ ಮಾಡಿದ. ಅವಳು ಕಾಳಿಂದಿಯನ್ನು ತಬ್ಬಿ ಮುತ್ತಿಟ್ಟು ಮತ್ತೊಮ್ಮೆ ಬರುವಂತೆ ಆಹ್ವಾನಿಸಿ ಅನೇಕ ಉಡುಗೊರೆ ಕೊಟ್ಟು ವಿದಾಯ ಹೇಳಿ ತಾನೂ ಆಫೀಸಿಗೆ ಹೋದಳು. ಅವನು ಬೇಕಾಗಿಯೇ ಈ ಸಂದರ್ಭ ಸೃಷ್ಟಿಸಿದ್ದಾನೆಂದು ಕಾಳಿಂದಿಯ ಅರಿವಿಗೆ ಬಂದಿತ್ತು. ಆದರೂ ಅವಳೇನೂ ಪ್ರತಿಕ್ರಿಯಿಸಲಿಲ್ಲ. ತನ್ನ ಬಟ್ಟೆ ಬರೆಗಳನ್ನು ಪೆಟ್ಟಿಗೆಗೆ ತುಂಬಿಕೊಂಡಳು. ತಾನು ಬಂದಾಗ ತಂದುದೆಷ್ಟೋ ಅಷ್ಟೇ, ಅವರು ಕೊಟ್ಟುದೆಲ್ಲವನ್ನು ಮತ್ತು ತಾನು ಅಲ್ಲಿ ಕೊಂಡುಕೊಂಡುದನ್ನು ಸೇರಿಸಿ ಅಲ್ಲಿಯೇ ಒಂದು ಟೇಬಲ್ಲಿನ ಮೇಲಿಟ್ಟಳು. ಅಮೆರಿಕದ ಒಂದು ಧೂಳಿನ ಕಣವು ತನಗೆ ಬೇಡ ಎಂಬ ದೃಢ ನಿರ್ಧಾರಕ್ಕೆ ಬಂದಿದ್ದಳು. ತಾನು ಸಿದ್ಧವಾಗಿ ನಾನು ರೆಡಿ ಎಂದು ಹೇಳೋಣವೆಂದು ಅವನ ಕೋಣೆಯಲ್ಲಿ ಇಣುಕಿದಳು. ಅಂದಿನಂತೆಯೇ ಎಂದು ಸೂರು ನೋಡುತ್ತಾ ಮಂಚದ ಮೇಲೆ ಅಂಗಾತ ಮಲಗಿದ್ದ ಮೌಳಿ ಅವನ ಸುಂದರ ದೇಹವನ್ನು ಆ ಮಂಚದಲ್ಲಿ ಆ ಭಂಗಿಯಲ್ಲಿ ಕಂಡಾಗ ಅವಳ ಮನ ಚಂಚಲವಾಗಬೇಕಿತ್ತು. ಆದರೆ ಹಾಗೇನೂ ಆಗಲಿಲ್ಲ. ಅವಳ ಮನ ಕಲ್ಲಾಗಿತ್ತು, ಸಂವೇದನೆ ಸತ್ತು ಹೋಗಿತ್ತು.